ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to ManasaBabu vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಭಾನುವಾರ, ಅದಕ್ಕೆ ಏನಾದರೂ ಸ್ಪೆಷಲ್ ಬೇಕೇ ಬೇಕಲ್ವಾ? ಅದಕ್ಕೆ ಅಂತ ಇವತ್ತು ತುಂಬ ರೆಸಿಪೀಸ್ ಎಲ್ಲ ಶೇರ್ ಮಾಡ್ತಾ ಇದ್ದೀನಿ. ಏನೇನು ರೆಸಿಪೀಸ್ ಅಂತ ಮುಂದೆ ವಿಡಿಯೋಸಲ್ಲಿ ನೋಡಿ. ಮತ್ತು ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇನ್ನೂ ಚೆನ್ನಾಗಿರೋ ರೆಸಿಪೀಸ್ ಎಲ್ಲ ಬರುತ್ತೆ. ಮೊದಲಿಗೆ ಶಾವಿಗೆ ಪಾಯಸ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ಡ್ರೈ ಫ್ರೂಟ್ಸ್ ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಶಾವಿಗೆ ಈ ಥರ ಶಾವಿಗೆ ತೊಗೊಂಡಿದ್ದೀನಿ, ಉದ್ದುದ್ದ ಇರೋದು. ನಾರ್ಮಲ್ ಶಾವಿಗೆ ಮಾಡ್ತೀವಲ್ಲ, ಅದರಲ್ಲಿ ಮಾಡಿದ್ರೆ ಬೇಗ ಹಾಲೆಲ್ಲ ಹೀರ್ಕೊಂಡು ಸ್ವಲ್ಪ ಗಟ್ಟಿ ಗಟ್ಟಿ ಅಂತ ಅನಿಸುತ್ತೆ. ಈ ಶಾವಿಗೆಯಿಂದ ಒಂದ್ಸಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಅಂಟ್ಕೊಳ್ಳೋದು ಇಲ್ಲ, ಬಿಡಿ ಬಿಡಿಯಾಗಿ ಗಟ್ಟಿನೂ ಆಗಲ್ಲ. ಎಷ್ಟೊತ್ತಿಟ್ರೂ ತುಂಬ ಚೆನ್ನಾಗಿರುತ್ತೆ. ಈ ಶಾವಿಗೆಯಲ್ಲಿ ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಒಂದ್ಸಲಿ ಟ್ರೈ ಮಾಡಿ ನೋಡಿ. ಈಗ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಆ ಪಾತ್ರೆಯಲ್ಲಿ ಒಂದು 2 ಟೇಬಲ್ ಸ್ಪೂನ್ ತುಪ್ಪ ಸೇರಿಸ್ಕೊಳ್ಳಿ. ತುಪ್ಪ ಸೇರಿಸಿ ಆದಮೇಲೆ ಡ್ರೈ ಫ್ರೂಟ್ಸ್ ಏನು ಕಟ್ ಮಾಡಿ ಇಟ್ಟಿರ್ತೀರಾ ಅದನ್ನು ಹಾಕ್ಕೊಳ್ಳಿ. ನಿಮಗೆ ಯಾವ್ದು ಇಷ್ಟನೋ ಅದು ಹಾಕ್ಕೊಳ್ಳಿ. ನಾನು ಗೋಡಂಬಿ, ಬಾದಾಮಿ, ದ್ರಾಕ್ಷಿ 3 ತೊಗೊಂಡಿದ್ದೀನಿ. ನಿಮಗೆ ಬೇಕಿದ್ರೆ ದೊಡ್ಡ ದೊಡ್ಡದಾಗೂ ಕಟ್ ಮಾಡ್ಕೊಳ್ಳಿ. ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಬಿಟ್ಟು ತಿಂತಾನೆ, ಅವನಿಗೆ ತುಂಬ ಬಾಯಿಗೆ ಸಿಕ್ಕಿದ್ರೆ ತಿನ್ನಲ್ಲ, ಅದಕ್ಕೆ ಸ್ವಲ್ಪ ತುಂಬ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ನಿಮಗೆ ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಳಿ. ಇದು ಫ್ರೈ ಆಯಿತು. ಫ್ರೈ ಆದಮೇಲೆ ಶಾವಿಗೆ ಹಾಕ್ಕೊಂಡು ಸ್ವಲ್ಪ, ಅದು ಮೊದಲೇ ರೋಸ್ಟೆಡ್ ಇರುತ್ತೆ, ಅದನ್ನೇನು ಹುರ್ಕೊಳ್ಳೋದು ಬೇಡ. ಸ್ವಲ್ಪ ಹಿಂಗೆ ತುಪ್ಪ ಮತ್ತು ಡ್ರೈ ಫ್ರೂಟ್ಸಲ್ಲಿ ಮಿಕ್ಸ್ ಮಾಡಿ ಅದಾದಮೇಲೆ ಹಾಲು ಸೇರಿಸ್ಕೊಳ್ಳಿ. ನೀವೆಲ್ಲ ಸಂಡೇ ಏನೇನು ಸ್ಪೆಷಲ್ಲಾಗಿ ಅಡುಗೆ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ಈಗ ಶಾವಿಗೆ ಸ್ವಲ್ಪ ರೋಸ್ಟ್ ಆಯಿತು. ಈಗ ಹಾಲು ಸೇರಿಸ್ಕೊತಿದ್ದೀನಿ. ನಿಮಗೆ ಎಷ್ಟು ಬೇಕು ನೋಡಿ. ತೆಳ್ಳಗೆ ಬೇಕಂದರೆ ಸ್ವಲ್ಪ ಹಾಲು ಜಾಸ್ತಿ ಹಾಕಿ, ಗಟ್ಟಿ ಬೇಕಂದರೆ ಸ್ವಲ್ಪ ಕಮ್ಮಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ಆದಮೇಲೆ ಸ್ವಲ್ಪ ನೀರು ಸೇರಿಸ್ಕೊಳ್ಳಿ, ನಿಮಗೆ ಎಷ್ಟು ಬೇಕು ಅಷ್ಟು. ನಿಮಗೆ ಬೇಕಿದ್ದರೆ ಫುಲ್ ಹಾಲಲ್ಲಿ ಬೇಕಾದರೂ ಹಾಲಲ್ಲೇ ಮಾಡ್ಕೊಳ್ಳಿ. ನಾನು ಹಾಲು ಮುಕ್ಕಾಲು ಭಾಗ ಹಾಕ್ತೀನಿ, ಕಾಲು ಭಾಗ ನೀರು ಹಾಕಿ ಪಾಯಸ ಮಾಡ್ಕೋತೀನಿ. ಈಗ ಹಾಲು ಮತ್ತು ನೀರು ಸೇರಿಸಾದ್ಮೇಲೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಸ್ವಲ್ಪ ಬಾಯ್ಲ್ ಆಗಬೇಕು. ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಚೆನ್ನಾಗಿ ಬಾಯ್ಲ್ ಆಗುತ್ತೆ. ಅದಾದಮೇಲೆ ಸಕ್ಕರೆ ಸೇರಿಸ್ಕೊಳ್ಳಿ. ನಾನು ಇದು ಕಪ್ಪಲ್ಲಿ 1 ಕಪ್ ತೊಗೊಂಡಿದ್ದೆ, ಅದರಲ್ಲಿ ಎಷ್ಟಾಗುತ್ತೆ ಅಂತ ನೋಡೋಣ. ಒಂದು ಹಾಫ್ ಹಾಕಿದ್ದೀನಿ ಈಗ. ಅದಾದಮೇಲೆ ಟೇಸ್ಟ್ ನೋಡ್ತೀನಿ, ಇನ್ನೂ ಬೇಕು ಅಂತ ಅಂದರೆ ಸೇರಿಸ್ಕೋತೀನಿ. ನನಗೆ ಸ್ವಲ್ಪ ಕಮ್ಮಿ ಅಂತ ಅನ್ನಿಸ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋತಿದ್ದೀನಿ. ಇದು ನಾರ್ಮಲ್ ಶಾವಿಗೆ ಥರ ಸಕ್ಕರೆ ಹಾಕಿದ್ರೆ ಬೇಯಲ್ಲ ಅಂತ ಏನಿಲ್ಲ. ಇದಕ್ಕೆ ಸಕ್ಕರೆ ಹಾಕಿ ಸಿಮ್ಮಲ್ಲಿ ಇಟ್ಬಿಟ್ರೆ ಅದು ಚೆನ್ನಾಗಿ ಕುಕ್ ಆಗ್ತಾ ಇರುತ್ತೆ.
ಇದೆಯಾ ಬಿಟ್ಟು? ಗಾಡಿ ಕ್ಲೀನ್ ಮಾಡಕ್ ಹೋಗ್ತಾ ಇದೀಯಾ? ನೀನ್ ಮಾಡ್ತೀಯಾ? ಬಾಯ್.
ಬಾಯ್. ಹಿಂಗೆ.
ಹೆಂಗೆ? ಅಲ್ಲಿಂದ ಹೋಗ್ತೀಯಾ? ಬಾಯ್ ಬಿಟ್ಟು.
ಬಾಯ್.
ಬಾಯ್. ನಿಂದು ಟೀತು ಈ ಮಾಡು.
ಚಪ್ಪಿ ಹಾಕು.
ಟೀತು ಚಾಕಿ ತಿನ್ಬಿಟ್ಟು ಪಾಪ ಟೀತ್ ನೋಡಿ ಚಾಕಿ.
ನೀನು ನೀರು ಕುಡ್ದಾ? ಬಾಯಲ್ಲಿ ನೀರು ಕುಡ್ಕೊಂಡು ಹೋಗು.
ಪಾಯಸ ಸಿಮ್ಮಲ್ಲಿ ಇಟ್ಬಿಟ್ಟು ಹೋಗಿದ್ದೆ. ಬಿಟ್ಟು ಗಾಡಿ ಕ್ಲೀನ್ ಮಾಡ್ತೀನಿ ಅಂತ ಬಕೆಟ್ ಇಟ್ಕೊಂಡು ಹೋಗ್ತಿದ್ದ, ಅದಕ್ಕೆ ಅವನಿಗೆ ಮಾತಾಡಿಸ್ಕೊಂಡು ಬಂದೆ. ಅಷ್ಟರಲ್ಲಿ ಬಾಬು ಚಿಕನ್ ಎಲ್ಲ ತಂದು ಕೊಟ್ಟಿದ್ದಾರೆ. ಅದನ್ನು ಬಾಣಲಿಗೆಲ್ಲ ಹಾಕ್ಕೊಂಡು ಸ್ವಲ್ಪ ತೊಳ್ಕೊಂಡು ಇಟ್ಕೋತಿದ್ದೀನಿ. ಬಿಟ್ಟುಗೆ ಕಬಾಬ್ ಅಂದರೆ ತುಂಬ ಇಷ್ಟ, ಅದಕ್ಕೆ ಅಂತ ಅವನಿಗೆ ಕಬಾಬಿಗೆ ಅಂತ ಬೇರೆ ಚಿಕನ್ ತಂದಿರ್ತಾರೆ ಯಾವಾಗ್ಲೂ. ಈಗ ಆಲ್ಮೋಸ್ಟ್ ರೆಡಿ ಆಗಿದೆ ಪಾಯಸ. ಈಗ ಲಾಸ್ಟಲ್ಲಿ ಒಂದು 2 ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಯಿತು ಶಾವಿಗೆ ಪಾಯಸ. ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿಲ್ಲ ಅಂತ ಅಂದರೆ ಒಂದ್ಸಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಎಷ್ಟೊತ್ತಿಟ್ರೂ ಗಟ್ಟಿಯಾಗಲ್ಲ, ನಾವು ಹೇಗೆ ಮಾಡಿರ್ತೀವಿ ಅದೇ ಥರ ಇರುತ್ತೆ. ಈ ಶಾವಿಗೆಲಿ ಒಂದ್ಸಲಿ ಟ್ರೈ ಮಾಡಿ ನೋಡಿ ನೀವು. ಈಗ ಚಿಕನ್ ಕಬಾಬ್ ರೆಡಿ ಮಾಡ್ಕೊತಿದ್ದೀನಿ. ಮೊದಲಿಗೆ ಚಿಕನ್ ತೊಳೆದು ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಚಿಕನ್ ಕಬಾಬ್ ಪೌಡರ್ ಸೇರಿಸ್ಕೊತಿದ್ದೀನಿ. ಅದಾದಮೇಲೆ ಒಂದು ಮೊಟ್ಟೆ ಸೇರಿಸ್ಕೊತಿದ್ದೀನಿ. ಈಗ ಸ್ವಲ್ಪ ಕರಿಬೇವು ಮತ್ತು ಧನಿಯಾ ಪೌಡರ್ ಒಂದು ಸ್ವಲ್ಪ, ಮತ್ತು ಅಚ್ಚ ಖಾರದ ಪೌಡರ್ ಸ್ವಲ್ಪ, ಮತ್ತು ಅಜ್ವಾಯಿನ ಸ್ವಲ್ಪ ಉಪ್ಪು ಸೇರಿಸ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಇದೆಲ್ಲ ಹಾಕ್ಕೊಳ್ಳಿ, ಇಲ್ಲಾಂದರೆ ಮೊಟ್ಟೆ ಹಾಕಿ ಕಬಾಬ್ ಪೌಡರು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಮಾಡ್ಕೋಬೋದು. ನಾನು ಎಕ್ಸ್ಟ್ರಾ ಒಂದು ಸ್ವಲ್ಪ ಎಲ್ಲ ಆ್ಯಡ್ ಮಾಡ್ಕೋತೀನಿ. ಈಗೆಲ್ಲ ಹಾಕಿ ಮಿಕ್ಸ್ ಮಾಡಿ ಬೇರೆ ಅಡುಗೆ ಮಾಡೋ ಅಷ್ಟರಲ್ಲಿ ಇದೆಲ್ಲ ನೆನೀತಾ ಇರಲಿ ಅಂತ ಹೇಳಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಈಗ ಹಿತ್ತಕ್ಕೆ ಬೇಳೆ ಮತ್ತು ಚಿಕನ್ ಹಾಕಿ ಹಿತ್ತಕ್ಕೆ ಬೇಳೆ ಚಿಕನ್ ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ಕೋತಿದ್ದೀನಿ. ಅಷ್ಟರಲ್ಲಿ ಬಿಟ್ಟು ಬಂದು ಅಮ್ಮ ಹೆಲ್ಪ್ ಮಾಡಿಕೊಡ್ತೀನಿ, ಚಿಕನ್ ಎಲ್ಲ ವಾಶ್ ಮಾಡಿಕೊಡ್ತೀನಿ ಅಂತ ಮಾಡ್ತಿದ್ದಾನೆ. ಅವನಿಗೆ ಹೀಗೆಲ್ಲ ಚಿಕನ್ನು ತಲೆ ಎಲ್ಲ ಇರುತ್ತಲ್ಲ, ಅದನ್ನು ಮುಟ್ಟಿ ಮುಟ್ಟಿ ಐಸು ಅಂತ ಎಲ್ಲ ನೋಡ್ತಿರ್ತಾನೆ. ನೀವು ಅವರೆಕಾಳಿನ ಸೀಸನ್ನಲ್ಲಿ ಈ recipe ಒಂದ್ಸಲಿ ಖಂಡಿತ ಟ್ರೈ ಮಾಡಲೇಬೇಕು, ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಂತೂ ಎಲ್ಲರಿಗೂ ತುಂಬ ಇಷ್ಟ ಈ recipe. ನೀವೇನಾದರೂ ಮನೇಲಿ ಮಾಡಿಲ್ಲ ಅಂತ ಅಂದರೆ ಇದೊಂದ್ಸಲಿ ಮಾಡಿ ನೋಡಿ. ಮೊದಲಿಗೆ ಒಂದು ಕುಕ್ಕರ್ ತಗೊಂಡಿದ್ದೀನಿ. ಕುಕ್ಕರಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮ್ಯಾಟೊ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದಮೇಲೆ ಕೊತ್ತಂಬರಿ ಮತ್ತು ಪುದೀನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಮಸಾಲೆನ ಈ ಥರ ಹುರ್ಕೊಂಡು ಒಂದ್ಸಲಿ ಸಾಂಬಾರು ಯಾವುದಾದ್ರೂ ಸಾಂಬಾರು ಟ್ರೈ ಮಾಡಿ ನೋಡಿ. ಮಸಾಲೆ ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಈಗ ಮಿಕ್ಸಿ ಜಾರ್ ತಗೊಂಡು 3 ಟೇಬಲ್ ಸ್ಪೂನು ಧನಿಯಾ ಪೌಡರ್ ಹಾಕಿದ್ದೀನಿ, 2 ಟೇಬಲ್ ಸ್ಪೂನು ಅಚ್ಕಾರದ ಪೌಡರ್ ಹಾಕಿದ್ದೀನಿ, ಮತ್ತು ಏನೇನು ಫ್ರೈ ಮಾಡ್ಕೊಂಡಿದ್ದೀನಿ ಅದನ್ನು ಹಾಕ್ಕೊಂಡಿದ್ದೀನಿ. ನೀವು ಸ್ವಲ್ಪ ತೆಂಗಿನಕಾಯಿ ಸೇರಿಸ್ಕೊಳ್ಳಿ. ನಾನು ಯಾವ ಸಾಂಬಾರಲ್ಲೂ ತೆಂಗಿನಕಾಯಿ ಹಾಕಲ್ಲ, ನನಗೆ ಇಷ್ಟ ಆಗಲ್ಲ ಅದಕ್ಕೆ. ಈಗ ಅದೇ ಕುಕ್ಕರ್ ತಗೊಂಡು ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಹಾಕಿ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದನ್ನು ಸ್ವಲ್ಪ ಹೊತ್ತು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ ಅದಾದಮೇಲೆ ಚಿಕನ್ ಸೇರಿಸ್ಕೊಳ್ಳಿ. ಮತ್ತು ಈ ಸಾಂಬಾರಿಗೆ ಮೊಟ್ಟೆ ಕೋಳಿ ಇಲ್ಲ ನಾಟಿ ಕೋಳಿ ಸೇರಿಸ್ಕೊಳ್ಳಿ, ಬಾಯ್ಲರ್ ಕೋಳಿ ಹಾಕಬಾರ್ದು, ಜಾಸ್ತಿ ಬೆಂದೋಗುತ್ತೆ, ಅದಕ್ಕೆ ಚೆನ್ನಾಗಿರಲ್ಲ ಮತ್ತು ಟೇಸ್ಟೂ ಚೆನ್ನಾಗಿ ಬರಲ್ಲ. ಈ ಕೋಳಿಲೇ ತುಂಬ ಚೆನ್ನಾಗಿ ಟೇಸ್ಟು ಮತ್ತು ನಾಟಿ ಕೋಳಿ ಎರಡರಲ್ಲಿ ಯಾವುದಾದ್ರೂ ಒಂದು ಸೇರಿಸ್ಕೊಂಡು ಮಾಡ್ಕೊಳ್ಳಿ.
ನಾನು ಮೊಟ್ಟೆ ಕೋಳಿಲಿ ಮಾಡ್ತಾ ಇದ್ದೀನಿ. ಈಗ ಚಿಕನ್ ಹಾಕಿ ಮಿಕ್ಸ್ ಮಾಡಿ ಅದಾದಮೇಲೆ ಹಿತ್ಕದ ಅವರೆಕಾಳು ನಿಮಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಸಾರು ಸ್ವಲ್ಪ ದಪ್ಪ ಬೇಕು ಅಂತ ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ತೆಳ್ಳಗೆ ಬೇಕು ಅಂತ ಅಂದರೆ ಸ್ವಲ್ಪ ಕಮ್ಮಿ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚಿಕನ್ನು ಮತ್ತು ಹಿತ್ಕದ ಬೇಳೆ ಎರಡೂ ಚೆನ್ನಾಗಿ ಫ್ರೈ ಆಗಬೇಕು. ಒಂದು ಸ್ವಲ್ಪ ಹೊತ್ತು ಟೈಮ್ ತಗೊಳ್ಳುತ್ತೆ ಫ್ರೈ ಆಗೋಕ್ಕೆ. ಮಿಕ್ಸ್ ಮಾಡಾದಮೇಲೆ ಈಗ ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಹೊತ್ತು ಬಿಟ್ಬಿಡಿ, ಅದು ಫ್ರೈ ಆಗ್ತಾ ಇರಲಿ. ಈಗ ನಾನು ಇದನ್ನು ಒಂದು ಸ್ವಲ್ಪ ಹೊತ್ತು ಬಿಟ್ಟಿದ್ದೀನಿ ಫ್ರೈ ಆಗೋಕ್ಕೆ. ಅಷ್ಟರಲ್ಲಿ ಈಗ ಬಿಟ್ಟುಗೆ ಸ್ವಲ್ಪ ರೈಸ್ ಬೇಕು, ಅದಕ್ಕೆ ಅವನಿಗೆ ರೈಸ್ ಇಡ್ತಾ ಇದ್ದೀನಿ. ಮತ್ತು ಕಬಾಬು ಚೆನ್ನಾಗಿ ನೆಂದಿದೆ, ಅದನ್ನು ಫ್ರೈ ಮಾಡ್ಕೋತಿದ್ದೀನಿ. ಮೊಟ್ಟೆ ಕೋಳಿ ಸ್ವಲ್ಪ ಗಟ್ಟಿ ಇರುತ್ತೆ, ಅದಕ್ಕೆ ಅವನು ಅಷ್ಟೊಂದು ತಿನ್ನಲ್ಲ. ಕಬಾಬ್ ಅಂದರೆ ಅವನಿಗೆ ತುಂಬ ಫೇವ್ರೆಟ್ಟು. ಯಾವಾಗ ಚಿಕನ್ ತಂದ್ರೂ ಅವನಿಗೆ ಚಿಕನ್ ಕಬಾಬ್ ಮಾಡಿಕೊಡ್ಲೇಬೇಕು. ನಿಮ್ಮ ಮನೇಲಿ ಮಕ್ಕಳಿಗೆಲ್ಲ ಯಾವ್ಯಾವ ಚಿಕನ್ ರೆಸಿಪೀಸು ಇಲ್ಲ ಮಟನ್ನು ಏನೇನು ತಿಂತಾರೆ ಅಂತ ಕಮೆಂಟ್ ಮಾಡಿ. ಬಿಟ್ಟು ಎಲ್ಲ ಸ್ವಲ್ಪ ಸ್ವಲ್ಪ ತಿಂತಾನೆ, ಆದರೆ ಅವನಿಗೆ ಫೇವ್ರೆಟ್ಟು ಅಂತ ಅಂದರೆ ಚಿಕನ್ ಕಬಾಬು. ಮಧ್ಯ ಮಧ್ಯ ಚಿಕನಿಗೂ ಮಿಕ್ಸ್ ಮಾಡ್ಕೋತಾ ಇರಿ. ಈಗ ಅದೆಲ್ಲ ಒಂದು ಕಡೆ ಆಗ್ತಾ ಇದೆ. ಅಷ್ಟರಲ್ಲಿ ಸೌತೆಕಾಯಿ, ಈರುಳ್ಳಿ, ನಿಂಬೆಹಣ್ಣು ಕಟ್ ಮಾಡ್ಕೊಳ್ಳೋಣ ಅಂತ ಕಟ್ ಮಾಡ್ಕೋತಿದ್ದೀನಿ. ಈಗ ಹಸಿ ವಾಸನೆ ಎಲ್ಲ ಹೋಗಿದೆ ಹಿತ್ತಕ್ಕೆ ಬೇಳೆದು. ಮತ್ತು ಚಿಕನ್ನಿಗೂ ನೀರೆಲ್ಲ ಹಿಂಗೋವರೆಗೂ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಈಗ ಏನು ರುಬ್ಕೊಂಡು ಇಟ್ಕೊಂಡಿದ್ದೀವಿ ಮಸಾಲೆ, ಅದನ್ನು ಚಿಕನ್ನಿಗೆ ಸೇರಿಸ್ಕೊಂಡು ನಿಮಗೆ ಎಷ್ಟು ಬೇಕು ಅಷ್ಟು ನೀರು ಸೇರಿಸ್ಕೊಳ್ಳಿ. ನೀರು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಉಪ್ಪೇನಾದರೂ ಕಮ್ಮಿ ಅಂತ ಅನಿಸಿದ್ರೆ ಉಪ್ಪು ಸೇರಿಸ್ಕೊಂಡು, ನನಗೆ ಸ್ವಲ್ಪ ಉಪ್ಪು ಕಮ್ಮಿ ಅಂತ ಅನ್ನಿಸ್ತು, ಅದಕ್ಕೆ ಉಪ್ಪು ಸೇರಿಸ್ಕೊಂಡು ಅದಾದಮೇಲೆ ಕುಕ್ಕರ್ ಲಿಡ್ ಕ್ಲೋಸ್ ಮಾಡ್ತಿದ್ದೀನಿ. ಅದೊಂದು 3ರಿಂದ 4 ವಿಸಿಲ್ ಬರಲಿ. ಮೊಟ್ಟೆ ಕೋಳಿ ಅಲ್ವಾ, ಸ್ವಲ್ಪ ಗಟ್ಟಿ ಇರುತ್ತೆ, ಬೇಯಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ಅದಕ್ಕೆ ಒಂದು 3ರಿಂದ 4 ವಿಸಿಲ್ ಬರಲಿ ಅದು. ಅಷ್ಟರಲ್ಲಿ ಸೌತೆಕಾಯಿ, ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡೆ. ಮತ್ತು ನನಗೂ ಮತ್ತು ಬಾಬುಗೆ ಅಂತ ಮುದ್ದೆ ಮಾಡ್ಕೋತಿದ್ದೀನಿ, ಬಿಟ್ಟುಗೆ ರೈಸ್ ಮಾಡಿದ್ದೀನಿ. ಯಾವಾಗಲೂ ಮುದ್ದೆ ನೈಟ್ ಮಾಡ್ಕೋತೀನಿ, ಇವತ್ತು ಚಿಕನ್ ಸಾಂಬಾರಿದೆ ಅಂತ ಮಧ್ಯಾಹ್ನನೇ ಮುದ್ದೆ ಮಾಡ್ಕೋತಿದ್ದೀನಿ, ನೈಟು ರೈಸ್ ಮಾಡ್ಕೋತೀನಿ. ಈಗ ಮುದ್ದೆ ರೆಡಿ ಆಯಿತು, ಮುದ್ದೆ ಕಟ್ಕೋತಿದ್ದೀನಿ.
ನಿಮಗೆಲ್ಲ ಚಿಕನ್ ಸಾಂಬಾರಿಂದ ಯಾವ್ಯಾವ ಕಾಂಬಿನೇಷನಲ್ಲಿ ಅನ್ನ ತಿಂತೀರಾ ಇಲ್ಲ ಮುದ್ದೆ ತಿಂತೀರಾ ಅಂತ ಕಮೆಂಟ್ ಮಾಡಿ. ನಮಗೆ ಚಿಕನ್ನು ಮಟನ್ ಸಾಂಬಾರಿಂದ ಮುದ್ದೆನೇ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಮುದ್ದೆನೇ ಮಾಡ್ತೀನಿ. ಈಗ ಕುಕ್ಕರು ಕೂಲಾಗಿದೆ. ಈಗ ಲಿಡ್ ಓಪನ್ ಮಾಡಿ ನೋಡ್ತಿದ್ದೀನಿ. ಈಗ ಪರ್ಫೆಕ್ಟಾಗಿ ಕುಕ್ ಆಗಿದೆ. ಚಿಕನು ಚೆನ್ನಾಗಿ ಬೆಂದಿದೆ ಮತ್ತು ಹೆತ್ತಕ್ಕೆ ಬೇಳೆನೂ ಚೆನ್ನಾಗಿ ಬೆಂದಿದೆ. ನಿಮಗೆ ಸಾಂಬಾರಿನ ಗಟ್ಟಿ ಬೇಕು ಅಂತ ಹೇಳಿದರೆ ಸ್ವಲ್ಪ ಗಟ್ಟಿ ಮಾಡ್ಕೊಳ್ಳಿ, ತೆಳ್ಳಗೆ ಬೇಕು ಅಂದರೆ ತೆಳ್ಳಗೆ ಮಾಡ್ಕೊಳ್ಳಿ. ಅದು ನಿಮ್ಮ ನಿಮ್ಮ ಟೇಸ್ಟಿಗೆ ಅನುಸಾರವಾಗಿ ಹೇಗೆ ಬೇಕು ಹಾಗೆ ಕನ್ಸಿಸ್ಟೆನ್ಸಿಯಲ್ಲಿ ಮಾಡ್ಕೊಳ್ಳಿ. ಮತ್ತು ಈಗ ಕೊತ್ತಂಬರಿ ಪುದೀನ ಎರಡು ಸೇರಿಸ್ಕೊಂಡು ಇನ್ನೂ ಸ್ವಲ್ಪ ಹೊತ್ತು ಕುದಿ ಬರಿಸ್ಕೊಂಡ್ರೆ ಹಿತ್ಕಿದ ಅವರೆಕಾಳಿನ ಚಿಕನ್ ಸಾಂಬಾರು ರೆಡಿ ಆಯಿತು. ಖಂಡಿತ ನಿಮಗೆಲ್ಲ ತುಂಬ ಇಷ್ಟ ಆಗುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ ಮತ್ತು ಹೇಗಿತ್ತು ಅಂತ ಕಮೆಂಟ್ ಮಾಡೋದು ಮರಿಬೇಡಿ. ಇವತ್ತು ನಾನು ಇಷ್ಟು ಐಟಮ್ಸ್ ಎಲ್ಲ ಮಾಡಿದ್ದೆ. ನಿಮ್ಮ ಮನೆಗೆ ಯಾರಾದರೂ ಗೆಸ್ಟ್ ಬಂದರೆ ಈ ಥರ ಅಡುಗೆ ಮಾಡಿ ಹಾಕಿ, ತುಂಬ ಚೆನ್ನಾಗಿರುತ್ತೆ ಮತ್ತು ಇಷ್ಟಪಡ್ತಾರೆ. ಇಲ್ಲ ಅಂದ್ರೂ ನಿಮಗೆ ಅಂತಲೇ ಮನೇಲಿ ಒಂದ್ಸಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ವೆರೈಟಿ ವೆರೈಟಿ ಫುಡ್ ಇದ್ರೇ ಅಲ್ವಾ ತಿನ್ನೋಕೆ ಇಷ್ಟ ಆಗೋದು. ಯಾವಾಗಲೂ ಒಂದೇ ಥರ ಮಾಡಿದರೆ ಯಾರಿಗೆ ಇಷ್ಟ ಆಗುತ್ತೆ ಅಲ್ವಾ? ಮನೆಯವ್ರಿಗೆಲ್ಲ ಈ ಥರ ಅಡುಗೆ ಮಾಡಿ ಒಂದ್ಸಲಿ ಬಡಿಸಿ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ನಮ್ಮ ಮನೇಲಿ ವೆರೈಟಿ ವೆರೈಟಿ ಅಡುಗೆ ಎಲ್ಲ ತುಂಬ ಇಷ್ಟಪಡ್ತಾರೆ ನನ್ನ ಹಸ್ಬೆಂಡು. ಅದಕ್ಕೆ ನಾನು ವೆರೈಟಿ ವೆರೈಟಿ ಥರ ಮಾಡ್ತಾನೆ ಇರ್ತೀನಿ ಅಡುಗೆಗಳೆಲ್ಲ. ಈಗ ಏನೇನು ಅಡುಗೆ ಮಾಡಿದ್ದೀನಿ ಅದೆಲ್ಲ ಸರ್ವ್ ಮಾಡ್ಕೊತಿದ್ದೀನಿ. ಮತ್ತು ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತಿದ್ದೀನಿ. ಈ ರೆಸಿಪೀಸ್ ಎಲ್ಲ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಮತ್ತು ನಿಮಗೆ ಯಾವುದಾದ್ರೂ ರೆಸಿಪೀಸು ವೆಜ್ ಇರಲಿ ನಾನ್ ವೆಜ್ ಇರಲಿ ಯಾವುದಾದ್ರೂ ರೆಸಿಪೀಸ್ ಬೇಕು ಅಂತ ಹೇಳಿದರೆ ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್.